ವಿಶ್ವವಿಖ್ಯಾತ Coldplay ಸಂಗೀತ ತಂಡ ಭಾರತಕ್ಕೆ ಬಂದ್ರೆ ಅದರ ಲಾಭವನ್ನು ಬಾಚಿಕೊಳ್ಳೋದು ಯಾರು ಗೊತ್ತಾ? ಯಾವುದೋ ಮರು ಮಾರಾಟ ಮಾಡುವ ವೆಬ್ಸೈಟ್ ಹಿಂದಿರೋರು. Coldplay ತಂಡ ಕೆಲವೇ ಸಾವಿರ ರೂಪಾಯಿಯ ಟಿಕೆಟ್ ಕೊಟ್ಟರೆ ಅದಿಲ್ಲಿ ಹತ್ತು ಲಕ್ಷಕ್ಕೆ ಮರು ಮಾರಾಟ ಆಗ್ತಾ ಇದೆ. ಸಂಗೀತಕ್ಕೆ ಯಾವುದೇ ಭಾಷೆ, ಗಡಿ ಪ್ರದೇಶದ ಹಂಗಿಲ್ಲ. ಎಲ್ಲರನ್ನ ಒಗ್ಗೂಡಿಸುವ ಶಕ್ತಿ ಅದಕ್ಕಿದೆ. ವೈವಿಧ್ಯಮಯ ಸಂಗೀತ ಪ್ರಕಾರಗಳಿರುವ ಭಾರತದಲ್ಲಿ ಪಾಶ್ಚಾತ್ಯ ಸಂಗೀತಕ್ಕೆ ಕುಣಿದು ಕುಪ್ಪಳಿಸುವ ಬಹುದೊಡ್ಡ ವರ್ಗವೇ ಇದೆ. ಈಗ Coldplay ತಂಡ ಹರಿಸಲಿರುವ ಸಂಗೀತ ಸುಧಿಯಲ್ಲಿ ಮೈಮರೆಯೋಕೆ ಭಾರತದಲ್ಲಿ ಭಾರೀ ನೂಕುನುಗ್ಗಲು ನಡೀತಾ ಇದೆ. ಮುಂದಿನ ವರ್ಷದ ಜನವರಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮದ ಟಿಕೆಟ್ ನೀಡೋಕೆ ಸಾಧ್ಯವಾಗದೆ Book My Show application crash ಆಗಿದೆ. ಹೌದು, ಸುಮಾರು ನಾಲ್ಕು ತಿಂಗಳ ನಂತರ ನಡೆಯಲಿರುವ ಕಾರ್ಯಕ್ರಮವೊಂದರ ಟಿಕೆಟ್ ಕೇವಲ ಮೂವತ್ತು ನಿಮಿಷಗಳಲ್ಲಿ ಮುಗಿದು ಹೋಗಿದೆ. Coldplay ಬ್ರಿಟನ್ನ ರಾಕ್ ಬ್ಯಾಂಡ್. ತಮ್ಮ ಸಂಗೀತದ ಅಸಂಖ್ಯಾತ ಅಗಣಿತ ಅಭಿಮಾನಿಗಳನ್ನ ವಿಶ್ವದೆಲ್ಲೆಡೆ ಸಂಪಾದಿಸಿರುವ ಈ ತಂಡಕ್ಕೆ ಭಾರತದಲ್ಲೂ ಅಪಾರ ಅಭಿಮಾನಿಗಳಿದ್ದಾರೆ. ಇವರ ಹಾಡನ್ನ ಕೇಳ್ತಾ ಕುಣಿತಾರೆ, ಮೈ ಮರಿತಾರೆ. ಇಂತಹ Coldplay ತಂಡ ಒಂಬತ್ತು ವರ್ಷದ ನಂತರ ಭಾರತಕ್ಕೆ ಮರಳಿ ಬರ್ತಾ ಇದೆ. ಮುಂಬೈನ ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಸಹಜವಾಗಿ ಈ ಸುದ್ದಿ ಕೇಳಿದ ಅಭಿಮಾನಿ ವರ್ಗ ಕಾರ್ಯಕ್ರಮದ ಭಾಗವಾಗೋಕೆ ಉತ್ಸುಕರಾಗಿದ್ದಾರೆ. Coldplay ಸಂಗೀತ ಕಾರ್ಯಕ್ರಮದ ಟಿಕೆಟ್ಗಳು ಎರಡೂವರೆ ಸಾವಿರ ರೂಪಾಯಿಯಿಂದ ಪ್ರಾರಂಭವಾಗ್ತಾ ಇದ್ದು, ಮೂರ್ ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ, ನಾಲ್ಕು ಸಾವಿರದ ಐನೂರು, ಒಂಬತ್ತು ಸಾವಿರ, ಒಂಬತ್ತು ಸಾವಿರದ ಐನೂರು ಮತ್ತು ಹನ್ನೆರಡು ಸಾವಿರದ ಐನೂರು ರೂಪಾಯಿವರೆಗೆ ದರ ನಿಗದಿ ಮಾಡಲಾಗಿದೆ. ಇಷ್ಟೇ ಅಲ್ಲ, ಆರಾಮಾಗಿ ಕುಳಿತು ನೋಡೋಕೆ ಬಯಸೋರು ಮೂವತ್ತೈದು ಸಾವಿರ ರೂಪಾಯಿಯನ್ನ ನೀಡಬಹುದು. ಆದ್ರೆ ಇದೀಗ ಎಲ್ಲ ಟಿಕೆಟ್ಗಳು ಅಂದ್ರೆ ಸುಮಾರು ಒಂದೂವರೆ ಲಕ್ಷ ಟಿಕೆಟ್ಗಳು ಕೇವಲ ಅರ್ಧ ಗಂಟೆಯಲ್ಲಿ ಸೇಲ್ ಆಗಿದ್ದು, ಬ್ಲಾಕ್ ಮಾರ್ಕೆಟ್ನಲ್ಲಿ ಇದೇ ಟಿಕೆಟ್ ಹತ್ತು ಲಕ್ಷಕ್ಕೆ ಮಾರಾಟ ಆಗ್ತಾ ಇದೆ. ಮರು ಮಾರಾಟಗಾರರ ಸೈಟ್ಗಳು ಭಾರಿ ಬೆಲೆಯಲ್ಲಿ ಟಿಕೆಟ್ಗಳನ್ನ ನೀಡೋಕೆ ಪ್ರಾರಂಭಿಸಿವೆ ಅನ್ನೋ ಸುದ್ದಿ Coldplay ಅಭಿಮಾನಿಗಳಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಯಾಗೋಗೋನಂತಹ ಮರು ಮಾರಾಟ ಪ್ಲಾಟ್ಫಾರ್ಮ್ಗಳಲ್ಲಿ ಹನ್ನೆರಡೂವರೆ ಸಾವಿರ ರೂಪಾಯಿ ಟಿಕೆಟ್ ಮೂರು ಪಾಯಿಂಟ್ ಮೂರು ಆರು ಲಕ್ಷಕ್ಕೂ ಹೆಚ್ಚು ಹಣಕ್ಕೆ ಮಾರಾಟ ಆಗ್ತಾ ಇದ್ದು, ಸ್ಟ್ಯಾಂಡಿಂಗ್ ಟಿಕೆಟ್ಗಳ ಮೂಲ ಬೆಲೆ ಆರ್ ಸಾವಿರದ ನಾನೂರ ಐವತ್ತು, ಆದರೆ ಈ ಟಿಕೆಟ್ ಐವತ್ತು ಸಾವಿರ ರೂಪಾಯಿವರೆಗೆ ಮರು ಮಾರಾಟ ಆಗ್ತಾ ಇದೆ. ಈ ಟಿಕೆಟ್ಗಳನ್ನ ಮರು ಮಾರಾಟ ಮಾಡೋದಕ್ಕಾಗಿಯೇ ಖರೀದಿಸಿದ ಅನೇಕರಿದ್ದಾರೆ. ಇದರಿಂದಾಗಿ ಹಲವಾರು ಅಭಿಮಾನಿಗಳು ಸಿಟ್ಟಾಗಿದ್ದಾರೆ. ಅನೇಕರು ಈ ವಿಧಾನವನ್ನ ಸರಿಪಡಿಸೋಕೆ ಬೇಡಿಕೆ ಇಟ್ಟಿದ್ದಾರೆ. ನೇರವಾಗಿ ಟಿಕೆಟ್ ಖರೀದಿ ಮಾಡಿದವರಿಗೆ ಮಾತ್ರ ಶೋಗೆ ಹೋಗೋಕೆ ಅನುಮತಿ ಇರುವಂತೆ ನೋಡ್ಕೊಳ್ಳೋಕೆ ಕೇಳ್ಕೊಳ್ತಾ ಇದ್ದಾರೆ. ಇನ್ನು Coldplay ತಂಡ ಅಭಿಮಾನಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣದಿಂದಾನೇ ಎರಡೂವರೆ ಸಾವಿರ ರೂಪಾಯಿ ಮೊತ್ತದಿಂದ ಟಿಕೆಟ್ ಇಟ್ಟಿತ್ತು. ಆದ್ರೆ ಭಾರತದಲ್ಲಿ ಇದೇನೂ ನಡೆಯಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇಲ್ಲಿಯ ಬ್ಲಾಕ್ ಮಾರ್ಕೆಟ್ ಮತ್ತು ಪ್ರತಿಯೊಂದರಲ್ಲೂ ಏನಾದ್ರೂ ತಿರುಚಿ ಹಣ ಮಾಡುವ ಚಟ ಎಷ್ಟು ಬಲಿಷ್ಠ ಅನ್ನೋದು ಮತ್ತೊಮ್ಮೆ ಎಲ್ರಿಗೂ ಗೊತ್ತಾಗಿದೆ. ವೆಬ್ಸೈಟ್ನಲ್ಲಿ Coldplay ಇಂಡಿಯಾ ಕಾನ್ಸರ್ಟ್ ಟಿಕೆಟ್ಗಳು ಮಾರಾಟವಾದ ನಂತರ ಬುಕ್ ಮೈ ಶೋ ನೀಡಿದ ಹೇಳಿಕೆ ವಯಾಗೋಗೋ ತರದ ಥರ್ಡ್ ಪಾರ್ಟಿ ಪ್ಲಾಟ್ಫಾರ್ಮ್ಗಳನ್ನ ಅನಧಿಕೃತ ವೇದಿಕೆಗಳು ಅಂತ ಗುರುತಿಸಿದೆ. ಭಾರತದಲ್ಲಿ ಟಿಕೆಟ್ ಸ್ಕಾಲ್ಪಿಂಗ್ ಕಾನೂನು ಬಾಹಿರವಾಗಿದೆ ಮತ್ತು ಕಾನೂನು ಪ್ರಕಾರ ಶಿಕ್ಷಾರ್ಹವಾಗಿದೆ ಅಂತ ಬುಕ್ ಮೈ ಶೋ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ವಂಚನೆಗಳನ್ನ ತಪ್ಪಿಸಿ ಅಂತ ಅಭಿಮಾನಿಗಳಿಗೆ ಬುಕ್ ಮೈ ಶೋ ಸಲಹೆ ನೀಡಿದೆ. ಇತ್ತೀಚೆಗೆ ಖ್ಯಾತ ಪಂಜಾಬಿ ನಟ ಮತ್ತು ಗಾಯಕ ದಿಲ್ಜಿತ್ ಅವರ ಕಾರ್ಯಕ್ರಮದ ಟಿಕೆಟ್ಗಳದ್ದೂ ಇದೇ ರೀತಿಯ ಅವಸ್ಥೆಯಾಗಿತ್ತು. ಟಿಕೆಟ್ಗಳು ಒಂದೂವರೆ ಸಾವಿರ ರೂಪಾಯಿಯಿಂದ ಅಧಿಕೃತವಾಗಿ ಶುರುವಾಗ್ತಾ ಇದ್ರೂ ಬ್ಲಾಕ್ ಮಾರ್ಕೆಟ್ನಲ್ಲಿ ಟಿಕೆಟ್ ದರ ಗಗನಕ್ಕೇರಿತ್ತು. ಇದಲ್ಲದೆ ನಕಲಿ ಟಿಕೆಟ್ ಮಾರಾಟ ಮಾಡಿ ವಂಚಿಸಿದ ಘಟನೆಗಳೂ ವರದಿಯಾಗಿದ್ವು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.